ಬಾಲ್ಯದಲ್ಲೇ ನಿಶ್ಚಿತಾರ್ಥ ಮಾಡ್ಕೊಂಡಿದ್ದಾರಾ ಬಿಗ್ ಬಾಸ್ ಧನುಷ್ ಅವರು? ಈ ಬಗ್ಗೆ ಅವರ ತಾಯಿ ಬಿಗ್ ಬಾಸ್ ಮನೆಯೊಳಗೆ ಹೇಳಿದ್ದೇನು? ನಿಜಕ್ಕೂ ಧನುಷ್ ಅವರು ಬಾಲ್ಯದಲ್ಲೇ ನಿಶ್ಚಿತಾರ್ಥವನ್ನ ಮಾಡ್ಕೊಂಡಿದ್ದಾರಾ? ಈಗ ಮದುವೆ ಆಗಿರುವಂತ ಹುಡುಗಿ ಯಾರು ಹಾಗಾದ್ರೆ? ಈ ಎಲ್ಲ ವಿಚಾರವನ್ನ ನೋಡ್ಕೊಂಡು ಬರೋಣ ಬನ್ನಿ. ಬಿಗ್ ಬಾಸ್ನಲ್ಲಿ ಫ್ಯಾಮಿಲಿ ವೀಕ್ ಶುರುವಾಗಿದೆ. ಈಗಾಗಲೇ ರಾಶಿಕಾ ಶೆಟ್ಟಿ ತಾಯಿ ಸಹೋದರ ಸೂರಜ್ ತಾಯಿ ಅಕ್ಕ ಮತ್ತು ಧನುಷ್ ಅವರ ತಾಯಿ ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಸ್ಪರ್ಧಿಗಳ ಬಗ್ಗೆ ಯಾರಿಗೂ ಗೊತ್ತಿರದ ಹಾಗೂ ಕೆಲ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಅವರ ಕುಟುಂಬಸ್ಥರು ರಿವೀಲ್ ಮಾಡಿದ್ದಾರೆ. ಈ ವೇಳೆ ಧನುಷ್ ಅವರಿಗೆ ಬಾಲ್ಯದಲ್ಲೇ ಎಂಗೇಜ್ಮೆಂಟ್ ಆಗಿತ್ತು ಅನ್ನೋ ವಿಚಾರವನ್ನ ಅವರ ತಾಯಿ ಬಿಗ್ ಬಾಸ್ ಮನೆಯಲ್ಲಿ ರಿವೀಲ್ ಮಾಡಿದ್ದಾರೆ. ಧನುಷ್ ಈ ಮನೆಯ ಎರಡು ಬೇರೆ ಬೇರೆ ಪ್ರದೇಶಗಳಲ್ಲಿ ನಿಮ್ಮ ಜೀವನದ ಇಬ್ಬರು ಅತ್ಯಂತ ಪ್ರಮುಖ ವ್ಯಕ್ತಿಗಳಿದ್ದಾರೆ. ಕನ್ಸೆಷನ್ ರೂಮ್ನಲ್ಲಿ ನಿಮ್ಮನ್ನ ಈ ಲೋಕಕ್ಕೆ ಪರಿಚಯಿಸಿದವರು, ಆಕ್ಟಿವಿಟಿ ರೂಮ್ನಲ್ಲಿ ನಿಮ್ಮ ಬದುಕಿಗೆ ಹೊಸ ಅರ್ಥವನ್ನ ಕೊಟ್ಟವರು. ಈ ಇಬ್ಬರಲ್ಲಿ ಒಬ್ಬರನ್ನಷ್ಟೇ ಭೇಟಿಯಾಗಲು ನೀವು ಆಯ್ಕೆ ಮಾಡಿಕೊಳ್ಬೇಕು ಅಂತ ಧನುಷ್ಗೆ ಬಿಗ್ ಬಾಸ್ ದೊಡ್ಡ ಪರೀಕ್ಷೆ ನೀಡಿದ್ರು. ಇಬ್ಬರಲ್ಲಿ ಧನುಷ್ ತಮ್ಮ ತಾಯಿಯನ್ನ ಭೇಟಿಯಾಗಲು ಆಯ್ಕೆ ಮಾಡಿಕೊಂಡ್ರು. ಅಂತೂ ತಿಂಗಳುಗಳ ನಂತರ ತಾಯಿಯನ್ನ ನೋಡಿ ಧನುಷ್ ಕಣ್ಣೀರಿಟ್ಟು ಭಾವುಕರಾದ್ರು. ಬಿಗ್ ಬಾಸ್ಗೆ ಎಂಟ್ರಿ ನೀಡ್ತಾ ಇದ್ದಂತೆ, ಆಂಟಿ ಈಗ ನಿಮ್ಮ ಬದಲಾಗಿ ಧನುಷ್ ಅವರು ಪತ್ನಿಯನ್ನ ಆಯ್ಕೆ ಮಾಡ್ಕೊಂಡಿದ್ರೆ ನಿಮಗ್ ಬೇಜಾರು ಆಗ್ತಾ ಇತ್ತಾ ಅಂತ ಕಾವ್ಯ ಗೌಡ ಕೇಳಿದ್ದಾರೆ. ಈ ಸಂದರ್ಭದಲ್ಲಿ ಧನುಷ್ ಪತ್ನಿ ಸಂಜನಾ ಅವರನ್ನ ಸಂಬಂಧಿಕಳಾಗಿ ಕರೆತಂದಿದ್ದು, ಸಂಜನಾ ನಾಮಕರಣ ಸಮಾರಂಭದಲ್ಲಿ ಚಿಕ್ಕ ಮಗುವಾಗಿದ್ದಾಗ ಧನುಷ್ ಅವರ ಕೈಯಿಂದಲೇ ಉಂಗುರ ಹಾಕಿಸಲಾಗಿತ್ತು ಅಂತ ಧನುಷ್ ತಾಯಿ ಹೇಳಿದ್ದಾರೆ. ಇದಕ್ಕೆ ಇಲ್ಲ, ಅವಳು ನಮ್ಮ ಅಣ್ಣನ ಮಗಳು, ನಾವು ಹುಟ್ಟಿದಾಗಿನಿಂದಲೂ ಅವಳನ್ನ ಎತ್ಕೊಂಡು ಸಾಕಿದ್ದೇವೆ. ಅವಳು ಬಿಗ್ ಬಾಸ್ ಒಳಗಡೆ ಬಂದ್ರೆ ನನಗೆ ಇನ್ನೂ ಖುಷಿನೇ. ನಾನು ತುಂಬಾ ಇಷ್ಟಪಟ್ಟು ನಮ್ಮ ಧನುಗೆ ಅವಳನ್ನ ಮದುವೆ ಮಾಡಿಸ್ಕೊಂಡಿದ್ದು. ಅವಳು ಹುಟ್ಟಿದಾಗಲೇ ನಾನು ಹೆಸರಿಟ್ಟು ಬಿಟ್ಟಿದ್ದೆ. ಅವಳ ನಾಮಕರಣಕ್ಕೆ ಇವನ ಕೈಯಲ್ಲೇ ಉಂಗುರ ಹಾಕಿಸಿದ್ದೆ. ಆಗಲೇ ಎಂಗೇಜ್ಮೆಂಟ್ ಮಾಡಿಸಿದ್ದೆ. 9 ತಿಂಗಳ ಮಗು ಅವಳು ಅವಾಗ ಎಂದು ಧನುಷ್ ಅವರ ತಾಯಿ ಹೇಳ್ಕೊಂಡಿದ್ದಾರೆ. ಅಕಸ್ಮಾತ್ ನಿಮ್ಮ ಮಗ ಲವ್ ಮಾಡಿ ಬೇರೆ ಹುಡುಗಿಯನ್ನ ಮದುವೆ ಆಗಿದ್ರೆ ಏನ್ ಮಾಡ್ತಾ ಇದ್ರಿ ಅಂತ ಗಿಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಅವನಿಗೆ ಬುದ್ಧಿ ಬಂದಾಗಿನಿಂದಲೂ ನಾನು ಹೇಳ್ಬಿಟ್ಟಿದ್ದೆ, ಒಬ್ಬ ಮಗ ಅಂತನೂ ನೋಡಲ್ಲ, ಮನೆಯಿಂದ ಆಚೆ ಹಾಕ್ಬಿಡ್ತೀನಿ ಅಂದಿದ್ದೆ ಅಂತ ಧನುಷ್ ತಾಯಿ ಹೇಳಿದ್ದಾರೆ. ಈ ಮುದ್ದಾದ ಕಥೆಯನ್ನ ಕೇಳಿ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಮತ್ತು ಪ್ರೇಕ್ಷಕರು ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ.